ಎಸ್ ಸೊ ವೀಕ್ಷಕರೇ, welcome back to another video. ಇವತ್ತಿನ ಎಪಿಸೋಡು ಸಿಕ್ಕಾಪಟ್ಟೆ ಬೋರಿಂಗ್ ಆಗಿತ್ತು. ಏನಕ್ಕೆ ಅಂತಂದ್ರೆ ಬರೀ ನಾಮಿನೇಷನ್ ಪ್ರಕ್ರಿಯೆ ಅಂತ ತೋರಿಸಿದ್ರು, ಮತ್ತೆ ಗೇಮಲ್ಲಿ ಯಾರ್ಯಾರು ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು ಅಂತ ಇಲ್ಲಿ ತೋರಿಸಿದ್ರು. ನಾಮಿನೇಷನ್ ಪ್ರಕ್ರಿಯೆ ಮುಗೀತು. ಈಗ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಈಗ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಆದ್ರೆ ಇವ್ರುಗಳು ಕೊಡೋ ರೀಸನ್ ಇದೆಯಲ್ಲ, ಎಲ್ಲರೂ ಕೂಡ ಪರ್ಸ್ನಲಿ ಕೊಟ್ರು ಅಂತ ಇಲ್ಲಿ ಅನಿಸ್ತು. ಇನ್ನು ಇವತ್ತಿನ ಎಪಿಸೋಡಲ್ಲಿ ತಗೊಳಕ್ ಹೋದ್ರೆ ರಾಶಿಕ್ ಅವರು ಫಸ್ಟ್ ಇಲ್ಲಿ ಸ್ಪಂದನ ಅವ್ರನ್ನ ಮತ್ತಿಲ್ಲಿ ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ರಾಶಿಕ್ ಅವ್ರು ಏನಪ್ಪ ರೀಸನ್ ಕೊಡ್ತಾರೆ ಅಂತಂದ್ರೆ ಸ್ಪಂದನ ಅವ್ರಿಗೆ ಇಲ್ಲಿ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಸೇಫ್ ಗೇಮ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಎಲ್ರ ಜೊತೆ ಮಾತಾಡಿದ್ರು ಕೂಡ ಇಲ್ಲಿ ತಪ್ಪು, ಮತ್ತೆ ಒಬ್ಬರ ಹತ್ರ ಮಾತಾಡ್ಕೊಂಡು ಕುತ್ಕೊಂಡಿದ್ರು ಕೂಡ ಇಲ್ಲಿ ತಪ್ಪು. ಅಂದ್ರೆ ಒಟ್ನಲ್ಲಿ ಎಲ್ರ ಜೊತೆನೂ ಕೂಡ ಸೇರ್ಬಾರ್ದು, ಒಬ್ಬರ ಜೊತೆನೆ ಕುತ್ಕೊಂಡು ಮಾತಾಡಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಕಾವ್ಯ ಅವ್ರಿಗಾದ್ರೆ ಇಲ್ಲಿ ಕಾವ್ಯ ಅವರು ಬರೀ ಗಿಲ್ಲಿಯವ್ರ ಜೊತೆ ಮಾತಾಡ್ಕೊಂಡು ಕುತ್ಕೊಂತಾರೆ ಅಂತ ಹೇಳ್ತಾರೆ. ಸ್ಪಂದನ ಅವರು ಎಲ್ಲರ ಜೊತೆನೂ ಕೂಡ ಇಲ್ಲಿ ಮಾತಾಡ್ತಾರೆ ಅಂತ ರೀಸನ್ ಕೊಡ್ತಾರೆ. ಒಟ್ನಲ್ಲಿ ಇಲ್ಲಿ ನಾಮಿನೇಟ್ ಮಾಡಲಿ, ಆದ್ರೆ ಒಂದು ಪರ್ಟಿಕ್ಯುಲರ್ ಆದ ರೀಸನ್, ಕರೆಕ್ಟ್ ರೀಸನ್ ಕೊಡಬೇಕು. ಇನ್ನೂ ಕೂಡ ಅವ್ರಿಗೆ ಯಾರಿಗೂ ಕೂಡ ಕರೆಕ್ಟಾಗಿ ಒಂದು ರೀಸನ್ ಕೊಡಕ್ ಬರಲ್ಲ ಅಂತ ಅಂದ್ಬಿಟ್ಟು ಇದರಲ್ಲೇ ಗೊತ್ತಾಗ್ತದೆ. ಇನ್ನು ರಾಶಿಕ್ ಅವರು ಸ್ಪಂದನ ಅವ್ರನ್ನ ಕಾವ್ಯ ಅವ್ರನ್ನ ಇಲ್ಲಿ ನಾಮಿನೇಟ್ ಮಾಡ್ತಾರೆ. ಇದಾಗಿದ ತಕ್ಷಣ ಇಲ್ಲಿ ಕಾವ್ಯ ಅವ್ರ ಬಗ್ಗೆ ಮಾತಾಡಿದಾಗ ಇಲ್ಲಿ ಗಿಲ್ಲಿ ಅವ್ರು ಕೂಡ ಇಲ್ಲಿ ಹೇಳ್ತಾರೆ, I love you I hate you ಅಲ್ಲಿ ಹೋದ್ರೆ ಏನಾಗುತ್ತೆ ಅಂತ ಕಾಮಿಡಿ ಮಾಡ್ತಾ ಇರ್ತಾರೆ. ಆದ್ರೆ ಇದರಲ್ಲಿ ಇಂಟರ್ಫಿಯರ್ ಆಗೋದು ಸೂರಜ್ ಅವರು. ಸೂರಜ್ ಅವ್ರಿಗೆ ಯಾಕೆ ಬೇಕು ಇದೆಲ್ಲ? ಇಲ್ಲಿ ಮಾತಾಡ್ತಿರೋ ಸಾಕು ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ಹೇಳ್ತಾರೆ. ಗಿಲ್ಲಿ ಅವ್ರು ಅಣಗಿಸ್ದಾಗ ಮಾತ್ರ ಇಲ್ಲಿ ರಾಶಿಕ್ ಅವ್ರು ಮಾತಾಡಲ್ಲ, ರಾಶಿಕ್ ಅವ್ರ ಪರವಾಗಿ ಇಲ್ಲಿ ಸೂರಜ್ ಅವ್ರು ಬರ್ತಾರೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಗೊತ್ತಿದೆ, ಇಲ್ಲಿ ಸೂರಜ್ ಅವ್ರು ಬಂದ್ಬಿಟ್ಟು I love you ಅಂತ ಇಲ್ಲಿ ಹೇಳ್ತಾರೆ, I am not interested ಅಂತ ಕೂಡ ಇಲ್ಲಿ ರಾಶಿಕ್ ಅವರು ಹೇಳ್ತಾರೆ. ಆದ್ರೂ ಕೂಡ ಅವೆಲ್ಲ ಆದ್ಮೇಲೂ ಕೂಡ ಇಲ್ಲಿ ಇದ್ದದನ್ನ ಇದ್ದಂಗೆ ತಾನೇ ಇಲ್ಲಿ gilli nata ಅವ್ರು ಹೇಳಿದ್ರು, ಇಲ್ದೇ ಇರೋದೇನಾದ್ರೂ ಇಲ್ಲಿ ಹೇಳಿದ್ರ? ಆದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಉರಿ ಎತ್ತಿದಾರಪ್ಪ ಅಂತಂದ್ರೆ ಸೂರಜ್ ಅವ್ರಿಗೆ. ಹೌದು, ಇಲ್ಲಿ ಗಿಲ್ಲಿ ಅವರು ಕಾಮಿಡಿ ಮಾಡಿದ್ರು, ಆದ್ರೆ ಅದನ್ನ ಇಲ್ಲಿ ರಾಶಿಕ್ ಅವ್ರು ಕೂಡ ಕಾಮಿಡಿ ರೀತಿಲಿ ತಗೋಬೇಕಿತ್ತು. ಇಲ್ಲಿ ಮಾತಾಡ್ಲೇ ಇಲ್ಲ ರಾಶಿಕ್ ಅವರು, ಇಲ್ಲಿ ಮೇನ್ ಆಗಿ ಬಂದು ಮಾತಾಡಿದೆ ಸೂರಜ್ ಅವರು. ಒಟ್ನಲ್ಲಿ ರಾಶಿಕ್ ಅವ್ರಿಗೆ ಏನಾದ್ರು ಬೈದ್ರೆ ಇಲ್ಲಿ ಇವ್ರಿಗೆ ಸೂರಜ್ ಅವ್ರಿಗೆ ಹರ್ಟ್ ಆಗೇ ಆಗುತ್ತೆ. ಇವತ್ತಿನ ಒಂದು ಎಪಿಸೋಡಲ್ಲಿ ಏನಪ್ಪಾ ಅಂತಂದ್ರೆ ಗಿಲ್ಲಿ ಅವ್ರನ್ನ ಕಾವ್ಯ ಅವ್ರನ್ನ ಇಲ್ಲಿ ಸ್ವಲ್ಪ ಜನ ದೂರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದಾರೆ. ಇವರಿಬ್ರು ದೂರ ಆಗಲ್ಲ, ಇವ್ರ ಒಂದು ಬಾಂಡಿಂಗ್ ಏನಿದೆ, ಇವರಿಬ್ಬರದ್ದು ಫ್ರೆಂಡ್ಶಿಪ್ ಏನಿದೆ ಅದು ಕಂಟಿನ್ಯೂ ಆಗುತ್ತೆ ಅಂತ ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ಗಿಲ್ಲಿ ಅವ್ರಿಗೆ ಬೈಬೇಕಾದ್ರೆ ಸೆಂಟ್ರಲ್ ಬಂದ್ಬಿಟ್ಟು ಇಲ್ಲಿ ಕಾವ್ಯ ಅವ್ರು ಮಾತಾಡ್ಲಿಲ್ಲ. ಗಿಲ್ಲಿ ಅವರು ರಾಶಿಕ್ ಅವ್ರ ಜೊತೆ ಕಾಮಿಡಿಯಾಗಿ ಮಾತಾಡ್ಬೇಕಾದ್ರೆ ಇಲ್ಲಿ I love you I hate you ಅಲ್ಲಿ ಹೋದ್ರೆ ಏನಾಗುತ್ತೆ ಅಂತ ಇಲ್ಲಿ ಕೇಳ್ತಾರಲ್ಲ ಕಾಮನ್ ಆಗಿ ಅವ್ರು ಹೇಳಿದ್ರು. ಒಂದ್ಸತಿ ಅವರು ಜೈಲು ಕೂಡ ಹೋಗಿರ್ತಾರೆ ಕಲಪೆ ತಗೊಂಡು, ಅವಾಗ ಇಲ್ಲಿ ಕಾಕ್ರೋಚ್ ಸುದ್ದಿ ಅಂತ ಕುತ್ಕೊಂಡು ಕೇಳ್ತಾ ಇರ್ತಾರೆ, I love you I hate you ಅಂತ ಅಂದ್ಬಿಟ್ಟು ಇಬ್ರು ಇರ್ತಾರೆ. ಅದಲ್ಲಿ I hate you ಹೊರಗಡೆ ಹೋಗುತ್ತೆ, ಇನ್ನು ಮಿಕ್ಕಿರೋದು ಏನಪ್ಪಾ ಅಂತ ಕೇಳಿದಾಗ ಈ ರೀತಿಯ ಕಾಮಿಡಿ ಮಾಡಿದ್ರು. ಅದನ್ನೇ ಇಲ್ಲಿ ಗಿಲ್ಲಿ ಅವ್ರು ಕೂಡ ಇಲ್ಲಿ ಹೇಳಿದ್ರು. ಅಂದ್ರೆ ರಾಶಿಕಾ ಅವ್ರ ಬಾಯಲ್ಲಿ ಏನ್ ಬಂದಿತ್ತು ಅದನ್ನ ಇಲ್ಲಿ ಗಿಲ್ಲಿ ಅವರು ಕಾಮಿಡಿ ಮಾಡ್ಕೊಂಡು ಹೇಳಿದ್ರು. ಇಲ್ಲಿ ಇಂಟರ್ಫಿಯರ್ ಆಗಿದಾರಪ್ಪ ಅಂತಂದ್ರೆ ರಾಶಿಕಾ ಅವ್ರು ಏನು ಕೂಡ ಮಾತಾಡ್ಲಿಲ್ಲ. ಇದ್ರ ಬಗ್ಗೆ ಸೂರಜ್ ಅವ್ರು ಬಂದು ಇಲ್ಲಿ ಮಾತಾಡಿದ್ರು. ಇದಾಗಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ಬಿಗ್ ಬಾಸ್ ಮಾಳು ಅವ್ರ ಹೆಸರನ್ನ ಕರೀತಾರೆ. ಮಾಳು ಅವ್ರು ಬಂದ್ಬಿಟ್ಟು ಗಿಲ್ಲಿ ಅವ್ರ ಹೆಸರು ಮತ್ತೆ ಧ್ರುವಂತ್ ಅವ್ರ ಹೆಸರನ್ನ ಇಲ್ಲಿ ತಗೊಂತಾರೆ. ಒಟ್ನಲ್ಲಿ ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಮನೆ ಕೆಲಸ ಮಾಡಕ್ಕೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವೊಬ್ರು ಸ್ಪರ್ಧಿಗಳು ಅನ್ಕೊಂಡ್ಬಿಟ್ಟಿದ್ದಾರೆ. ಗಿಲ್ಲಿ ಅವರು ಕೂಡ ಅದನ್ನೇ ಹೇಳ್ತಿರೋದು, ಮನೆ ಕೆಲಸ ಒಂದೇ ಅಲ್ಲ, ಇಲ್ಲಿ ಎಲ್ಲಾದ್ರಲ್ಲೂ ಕೂಡ ಇರಬೇಕಾಗುತ್ತೆ ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಅಂತ ಏನಿದೆ ಪ್ರತಿಯೊಂದು ವಿಚಾರ, ಫಿಸಿಕಲ್ ಟಾಸ್ಕ್ ಇರ್ಬೋದು, ಎಲ್ಲ ಓವರ್ ಆಲ್ ಇರಬೇಕು ಅಂತ ಇಲ್ಲಿ ಗಿಲ್ಲಿ ಅವರು ಹೇಳ್ತಿದ್ದಾರೆ. ಆದ್ರೆ ಪ್ರತಿಯೊಬ್ಬರು ಬಾಯಲ್ಲೂ ಏನಪ್ಪಾ ಬರ್ತದೆ ಅಂತಂದ್ರೆ ಗಿಲ್ಲಿ ಅವರು ಸರಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಕೆಲಸ ಮಾಡಲ್ಲ, ಮೈಗಳ್ತನ ಅಂತ ಇಲ್ಲಿ ಹೇಳ್ತಿದ್ರೆ. ಅದಕ್ಕೆ ಇವತ್ತಿನ ಎಪಿಸೋಡ್ ಕೂಡ ಏನೊಂದು ಕೆಲಸ ಕೊಟ್ಟಿದ್ರು ಅದನ್ನ ಜಾಸ್ತಿ ಇಲ್ಲಿ ಸೋಂಬೇರ್ತನ ಮಾಡಿಲ್ಲ, ಇಮಿಡಿಯೇಟ್ ಆಗಿ ಕೆಲಸಗಳನ್ನ ಮಾಡ್ಕೊಂಡು ಮುಗಿಸ್ಕೊಂತಾ ಹೋದ್ರು.
ನೆಕ್ಸ್ಟ್ ಇಲ್ಲಿ ಕರೆಯೋದೆ ಸೂರಜ್ ಅವ್ರ ಹೆಸರನ್ನ ಕರೀತಾರೆ ಬಿಗ್ ಬಾಸ್. ಇಲ್ಲಿ ಕನ್ಫರ್ಮ್ ಗೊತ್ತಿತ್ತು, ಇಲ್ಲಿ ರಾಶಿಕಾ ಅವ್ರಿಗೆ ಅಷ್ಟೇ ಜಸ್ಟ್ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಆಗಿತ್ತು ಅಷ್ಟೇ. ಇಲ್ಲಿ ರಾಶಿಕಾ ಅವ್ರಿಗೆ ಸಿಕ್ಕಾಪಟ್ಟೆ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ಕೊಂಡು ನಗ್ನಗ್ತಾನೆ ಮಾತಾಡಿದ್ರು. ಇಲ್ಲಿ ಸೂರಜ್ ಅವ್ರ ಹೆಸರು ತಗೊಂಡಿದ ತಕ್ಷಣ ಬಂದ್ಬಿಟ್ಟು ಗಿಲ್ಲಿ ಅವ್ರಿಗೆ ಸ್ಪಂದನ ಅವ್ರಿಗೆ ಇಲ್ಲಿ ಹಾಕ್ತಾರೆ, ಚಾಕು ಹಾಕ್ತಾರೆ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರಕ್ಕೆ ಇವರು ಯೋಗ್ಯರಲ್ಲ ಅಂತ ನಾಮಿನೇಟ್ ಮಾಡ್ತಾರೆ. ಸೂರಜ್ ಅವ್ರು ಕೊಡೋ ರೀಸನ್ ಏನಪ್ಪಾ ಇದೆ ಅಂತಂದ್ರೆ, ಅವರು ಕೂಡ ಇಲ್ಲಿ ಹೇಳ್ತಾರೆ ಬರೀ ಕಾವ್ಯ ಅವ್ರ ಹಿಂದೆ ಓಡಾಡ್ತಾರೆ ಹಾಗೆ ಹೀಗೆ ಅಂತ. ಹೆಸರು ತಗೊಳ್ಳಿಲ್ಲ, ಬಟ್ ಅವ್ರು ಹೇಳಿದ ಅದೇ ಅಲ್ವಾ, ಬರೀ ಕಾವು ಕಾವು ಅಂತ ಓಡಾಡ್ತೀಯ ಹಾಗೆ ಹೀಗೆ ಅಂತ ಬಿಟ್ಟು. ಒಟ್ಟಿನಲ್ಲಿ ಇವಾಗ ರಾಶಿಕಾ ಅವ್ರಿಗೆ ಇಲ್ಲಿ ಕಾಮಿಡಿ ಮಾಡೋದಕ್ಕೆ ಸೂರಜ್ ಅವ್ರಿಗೆ ಅದು ಇಷ್ಟ ಆಗಿಲ್ಲ, ಅದಕ್ಕೆ ಇಲ್ಲಿ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದ್ರು. ಸೂರಜ್ ಅವ್ರು ಕೊಡೋ ರೀಸನ್ ಒಂದು ತುಂಬಾ ಕಾಮಿಡಿ ಅಂತ ಅನ್ಸಿದ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಮೋಸ್ಟ್ ಸೇಫ್ ಆಗಿ ಗೇಮ್ ಆಡ್ತಾ ಇದ್ದಾರೆ, ಅಂದ್ರೆ ಸೇಫ್ ಆಗಿ ಗೇಮ್ ಆಡ್ತಾ ಇದ್ದಾರೆ ಅಂತ ಯೂಸ್ ಮಾಡಿದ್ರಲ್ಲ, ಅವ್ರು ಏನ್ ಸೇಫ್ ಆಗಿ ಗೇಮ್ ಆಡ್ತಾ ಇದಾರೆ ಏನೋ ಗೊತ್ತಿಲ್ಲ, ಮತ್ತೆ ರಿಯಲ್ ಆಗಿ ಇಲ್ಲ ಇಲ್ಲಿ ಗಿಲ್ಲಿ ಅವರು ಅಂತ ಇಲ್ಲಿ ಹೇಳ್ತಾರೆ. ಯಾಕಂತಂದ್ರೆ ಅವಾಗಷ್ಟೇ ಇಲ್ಲಿ ಜಗಳ ನಡೆದಿತ್ತು, ಅದಕ್ಕೋಸ್ಕರನೇ ಈ ರೀತಿಯಾದ ಒಂದು ಮಾತು ಕೂಡ ಇಲ್ಲಿ ಬಂತು. ಅದರಲ್ಲೂ ಕೂಡ ರಕ್ಷಿತ್ ಅವ್ರಿಗೆ ಹಾಕಿದ ಚಾಕುನ ತಗೊಂಬಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವ್ರಿಗೆ ಚುಚ್ತಾರೆ. ಇಲ್ಲಿ ಮೋಸ್ಟ್ ಆಫ್ ಮೋಸ್ಟ್ ಅವ್ರ ಬೆನ್ನಿಂದಗಡೆ ಎಷ್ಟೊಂದು ಚಾಕು ಇದೆ, ಅದ್ರ ಬಗ್ಗೆ ಅವ್ರಿಗೆ ಗಮನ ಇಲ್ಲ. ಒಟ್ನಲ್ಲಿ ರಾಶಿಕಾ ಅವ್ರಿಗೆ ಬೈದ್ಬಿಟ್ರಲ್ಲ, ಅದಕ್ಕೆ ತಗೊಂಬಂದ್ಬಿಟ್ಟು ಗಿಲ್ಲಿ ಅವ್ರಿಗೆ ಚುಚ್ಬಿಟ್ರು. ಇಲ್ಲಿ ನಿಮಗೇನಾದ್ರೂ ಅನ್ಸುತ್ತಾ ವೀಕ್ಷಕರೇ, ಇಲ್ಲಿ ಸೇಫ್ ಆಗಿ ಗಿಲ್ಲಿ ಅವ್ರು ಗೇಮ್ ಆಡ್ತಾ ಇದಾರಾ? ಯಾಕಂತಂದ್ರೆ ಇಲ್ಲಿ ಸೂರಜ್ ಅವ್ರು ಹೇಳ್ತಾ ಇದಾರೆ ಅವ್ರು ರಿಯಲ್ ಆಗಿಲ್ಲ, ಮತ್ತೆ ಇಲ್ಲಿ ಸೇಫ್ ಆಗಿ ಗೇಮ್ ಆಡ್ತಾ ಇದಾರೆ ಅಂತ ಅಂದ್ಬಿಟ್ಟು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಅಲ್ಲಿ ಕೂಡ ಇಲ್ಲಿ ತಿಳಿಸಿ. ನೆಕ್ಸ್ಟ್ ಇಲ್ಲಿ ಗಿಲ್ಲಿ ಅವ್ರ ಹೆಸರನ್ನ ಕರೀತಾರೆ ಬಿಗ್ ಬಾಸ್. ಗಿಲ್ಲಿ ಅವರು ರಕ್ಷಿತ್ ಅವ್ರಿಗೆ ಮತ್ತೆ ಇಲ್ಲಿ ರಾಶಿಕಾ ಅವ್ರಿಗೆ ಇಲ್ಲಿ ಚಾಕುನ ಹಾಕ್ತಾರೆ. ಅವ್ರು ಕೊಟ್ಟಿದ್ದ ರೀಸನ್ ಕರೆಕ್ಟ್ ಆಗೇ ಇತ್ತು, ಪರ್ಸನಲ್ ರೀಸನ್ ಏನು ಅಂತ ಇಲ್ಲಿ ಅನಿಸ್ಲಿಲ್ಲ. ಅಂದ್ರೆ ಗಿಲ್ಲಿ ಅವ್ರು ಏನ್ ಹೇಳಿದ್ರು ಅದು ಪರ್ಸನಲ್ ರೀಸನ್ಗಳು ಏನು ಕೂಡ ಇಲ್ಲಿ ಇರ್ಲಿಲ್ಲ. ಇಲ್ಲಿ ವಂಶದ ಕುಡಿ ಅಂತ ಅಂದ್ಬಿಟ್ಟು ನಾನು ವಂಶನೇ ಹಾಳು ಮಾಡ್ಬಿಟ್ಲು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ ಗಿಲ್ಲಿ ಅವರು. ಹೌದು, ಯಾಕಂತಂದ್ರೆ ಜೊತೆಗೆ ಇದ್ದು ಬೆನ್ನಿಗೆ ಅವ್ರು ಚೂರಿ ಹಾಕಿದ್ರು, ಅದಕ್ಕೆ ಗಿಲ್ಲಿ ಅವರು ಕೂಡ ಇಲ್ಲಿ ರಕ್ಷಿತಾ ಅವ್ರಿಗೆ ಚೂರಿ ಹಾಕಿದ್ರು. ಏನು ತಪ್ಪಿಲ್ಲ, ಎಲ್ಲರೂ ಕೂಡ ಬಿಗ್ ಬಾಸ್ ಮೇಲೆ ಅದನ್ನೇ ಮಾಡ್ತಾ ಇದ್ದಾರೆ. ಅವ್ರು ನನಗೆ ಚೂರಿ ಹಾಕಿದ್ರೆ ಸರಿ, ನಾನು ಅವ್ರಿಗೆ ಚೂರಿ ಹಾಕ್ಬೇಕು ಅಂತ ಹಾಕ್ತಿದ್ದಾರೆ. ಅಂದ್ರೆ ಅವ್ರು ನನ್ನ ನಾಮಿನೇಟ್ ಮಾಡಿದ್ದಾರೆ, ನಾನು ಅವ್ರನ್ನ ನಾಮಿನೇಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡಿದ್ದಾರೆ. ಇದಕ್ಕೆ ಗಿಲ್ಲಿಯವ್ರು ಏನಪ್ಪ ರೀಸನ್ ಕೊಡ್ತಾರೆ ಅಂತಂದ್ರೆ, ರಕ್ಷಿತ್ ಅವ್ರನ್ನ ಏನಕ್ಕೆ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು, ಈಗ ಮನೆ ಕೆಲಸ ಹೌದು, ಇಲ್ಲಿ ಅಡಿಗೆ ಮನೆ ಬಿಟ್ಬಿಟ್ಟು, ಅಂದ್ರೆ ಅಡಿಗೆ ಮನೆ ಡಿಪಾರ್ಟ್ಮೆಂಟ್ ಬಿಟ್ಬಿಟ್ಟು ಬೇರೆ ಯಾವ ಕೆಲಸನೂ ಇಲ್ಲಿ ರಕ್ಷಿತ್ ಅವರು ಮಾಡಿಲ್ಲ ಅಂತ ಇಲ್ಲಿ ಹೇಳಿದ್ರು. ಹೌದು, ರೀಸನ್ ಕೊಡ್ಬೇಕಾದ್ರೂ ಕೂಡ ಇಲ್ಲಿ ಪರ್ಟಿಕ್ಯುಲರ್ ಆದ ರೀಸನ್ ಕೊಡ್ಲಿಲ್ಲ, ಅದನ್ನೇ ಇಲ್ಲಿ ಗಿಲ್ಲಿ ಅವರು ಕೂಡ ಇಲ್ಲಿ ಹೇಳಿದ್ರು. ಅದಾಗಿದ ತಕ್ಷಣ ಸ್ಪಂದನ ಅವ್ರ ಹೆಸರನ್ನ ಕರೀತಾರೆ. ಇಲ್ಲಿ ಸ್ಪಂದನ ಅವರು ಗಿಲ್ಲಿಗೆ ಹಾಕಿರೋ ಚೂರಿನ ತಕೊಂಡ್ರು. ಇಲ್ಲಿ ಅವರು ಕೂಡ ಅಷ್ಟೇ ಅವ್ರ ಚೂರಿನೇ ತೆಕ್ಕೊಳ್ಬೋದಿತ್ತು, ಬಟ್ ಇಲ್ಲಿ ಆದ್ರೂ ಕೂಡ ಪರವಾಗಿಲ್ಲ. ಯಾಕಂತಂದ್ರೆ ಸ್ಪಂದನ ಅವ್ರು ನೋಡಿ ಅಷ್ಟಿದ್ರು ಕೂಡ ಗಿಲ್ಲಿ ಅವ್ರ ಚಾಕುನ ಎತ್ಬಿಟ್ಟು ಧ್ರುವಂತ್ ಅವ್ರಿಗೆ ಮತ್ತೆ ರಾಶಿಕಾ ಅವ್ರಿಗೆ ಇಲ್ಲಿ ಹಾಕ್ತಾರೆ. ಕಂಪ್ಲೀಟ್ ಆಗಿ ರಾಶಿಕಾ ಅವರು ಇಲ್ಲಿ ಡಿಪೆಂಡ್ ಆಗಿರೋದು ಕಾಣಿಸ್ತದೆ, ಅವ್ರ ಜೊತೆ ಯಾರಾದ್ರೂ ಒಬ್ರು ಇರ್ಲೇಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅದೇ ರೀತಿ ಆಡ್ತಾ ಇದಾರೆ. ಮೋಸ್ಟ್ ಆಫ್ ಮೋಸ್ಟ್ ವೈಲ್ಡ್ ಕಾರ್ಡ್ ಅಲ್ಲಿ ಇವಾಗ ಯಾವಾಗ ಸೂರಜ್ ಅವ್ರು ಎಂಟ್ರಿ ಕೊಟ್ರೋ ಆವಾಗಿಂದ ಇಲ್ಲಿ ಅವ್ರ ಆಟದ ರೀತಿನೇ ಬದಲಾವಣೆ ಆಗ್ಬಿಟ್ಟಿದೆ. ಇದು ಗೊತ್ತು ಸ್ಪಂದನ ಅವರು ಕೂಡ ಜಾಸ್ತಿ ಸ್ಪಂದನ ಅವ್ರ ಜೊತೆಲಿ ರಾಶಿಕಾ ಅವರು ಇಲ್ಲಿ ಇದ್ದಿದ್ದು, ಇದನ್ನೇ ಕಾವ್ಯ ಅವರು ಕೂಡ ಇಲ್ಲಿ ಕಳೆದ ದಿನಗಳ ಹಿಂದೆ ಇಲ್ಲಿ ಹೇಳಿದ್ರು. ಇವಾಗ ಇಲ್ಲಿ ಸ್ಪಂದನ ಅವರು ಕೂಡ ಅದನ್ನೇ ಹೇಳಿದ್ದು. ಇಲ್ಲಿ ಆಟದ ವೈಖರಿ ಚೇಂಜ್ ಆಗಿದೆ ರಾಶಿಕಾ ಅವ್ರದ್ದು. ಅವರೆಲ್ಲಾದ್ರೂ ಕೂಡ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾ ಇರ್ತಾರೆ, ಆಟ ಆಡ್ತಾರೆ, ಗೇಮ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕ್ತಾರೆ. ಆದ್ರೆ ಜಾಸ್ತಿ ಒಬ್ಬರ ಜೊತೆ ಅವರು ಕೂಡ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಎಲ್ರ ಜೊತೆ ಕೂಡ ಮಾತಾಡಿದ್ರು ತಪ್ಪು ಅಂತ ಹೇಳ್ತಾರೆ, ಒಬ್ಬರ ಜೊತೆ ಇದ್ರು ಕೂಡ ಇಲ್ಲಿ ತಪ್ಪು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಏನಪ್ಪಾ ಆಗಿದೆ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟಿಗೆ ಕೂಡ ಇಲ್ಲಿ ಇರಬಾರ್ದು, ಒಬ್ಬರ ಹತ್ರನೇ ಕುತ್ಕೊಂಡು ಮಾತು ಆಡಬಾರ್ದು, ಅವ್ರ ಒಬ್ರೇನು ಕೂಡ ಇಲ್ಲಿ ಇರಬಾರ್ದು.
ಒಟ್ಟಿನಲ್ಲಿ ಏನೇ ಮಾಡಿದ್ರು ತಪ್ಪು ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಯಾಕಂದ್ರೆ ಆಟ ಅಂತಂದ್ಮೇಲೆ ಈ ರೀತಿಯಾಗಿ ಮಾತಾಡೋದು ಸಹಜನೇ. ಇಲ್ಲಿ ಸ್ಪಂದನ ಅವ್ರು ಹೇಳಿದ್ದು ಕೂಡ ಕರೆಕ್ಟಾಗೇ ಇತ್ತು. ಇಲ್ಲಿ ರಾಶಿಕಾ ಅವರು ಜಾಸ್ತಿ ಸೂರಜ್ ಅವ್ರ ಜೊತೆ ಇಲ್ಲಿ ಕಾಣಿಸ್ಕೊಂತಾರೆ, ಅವ್ರ ಜೊತೆ ಯಾರಾದ್ರೂ ಒಬ್ರು ಇರಲೇಬೇಕು, ಅವ್ರು ಯಾರಾದ್ರೂ ಒಬ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಹೇಳಿದ್ರು. ಇನ್ನು ಧ್ರುವಂತ್ ಅವ್ರ ವಿಚಾರ ತಗೊಂಡಾಗ ಇಲ್ಲಿ ಧ್ರುವಂತ್ ಅವ್ರು ಆಡಿದ ರೀತಿ ಒಂದು ಚೂರು ಕೂಡ ಇಷ್ಟ ಆಗಿಲ್ಲ. ಇವಾಗ ಸ್ವಲ್ಪ ದಿವಸದ ಹಿಂದೆನೆ ಇಲ್ಲಿ ಒಂಥರ ಅವರು ಕ್ಯಾರೆಕ್ಟರ್ ಒಂಥರ ಈ ರೀತಿ ಇದೆಯಾ ಅಂತ ಕೂಡ ಇಲ್ಲಿ ಅನಿಸ್ಬಿಡ್ತು ವ್ಯಕ್ತಿತ್ವ. ಇವಾಗ ನೋಡಿದ್ರೆ ಸ್ಪಂದನ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಅವರೊಂದು ರಿಯಾಕ್ಷನ್ ಏನ್ ಮಾಡ್ತಾರೋ ಎದುರುಗಡೆ ಇರೋ ಪರ್ಸನ್ಗೆ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಅದು ಹೆಂಗ್ ತಡ್ಕೊಂಡ್ರೋ ಸ್ಪಂದನ ಅವರು ನಿಜವಾಗ್ಲೂ ಕೂಡ ಇಲ್ಲಿ ಗೊತ್ತಿಲ್ಲ. ಹೌದು, ಬೇರೆಯವ್ರ ಹತ್ರ ಅವ್ರು ಮಾತಾಡ್ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ರಘು ಅವರು ಕೂಡ ಬಂದು ಇಲ್ಲಿ ಹಾಕಿದಾಗ ಶೇಕ್ ಹ್ಯಾಂಡ್ ಮಾಡ್ಬಿಟ್ಟು ಸರಿ ಓಕೆ ಅಂತ ಹೇಳಿದ್ರು. ಆದ್ರೆ ಸ್ಪಂದನ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಯಾವ ರೀತಿ ಅವ್ರು ಆಕ್ಟ್ ಮಾಡಿದ್ರು ನೋಡಿ. ಲೇಡೀಸ್ ಅಂದಿದ ತಕ್ಷಣ ಅವ್ರು ಏನೂ ಕೂಡ ಮಾತಾಡಲ್ಲ, ಮತ್ತೆ ಇಲ್ಲಿ ತಿರುಗ್ಸ್ ಅನ್ನಲ್ಲ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾತಾಡೋದು ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ. ಒಟ್ಟಲ್ಲಿ ಧ್ರುವಂತ್ ಅವ್ರು ಮಾಡಿದ್ದ ಆಕ್ಷನ್ ಒಂದು ಚೂರು ಕೂಡ ಇಲ್ಲಿ ಇಷ್ಟನೇ ಆಗ್ಲಿಲ್ಲ. ನೆಕ್ಸ್ಟ್ ಇಲ್ಲಿ ಅಭಿ ಅವ್ರು ಬರ್ತಾರೆ, ಅವರು ಕೂಡ ಧ್ರುವಂತ್ ಅವ್ರನ್ನ ಮತ್ತೆ ಇಲ್ಲಿ ರಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಇಲ್ಲಿ ಅಭಿ ಅವ್ರಿಗೂ ಕೂಡ ಅದೇ ಅನ್ಸಿದೆ, ಮೋಸ್ಟ್ ಡೇಂಜರ್ ಪರ್ಸನ್ ಮತ್ತೆ ಇಲ್ಲಿ ಅವರ ಆಟಿಟ್ಯೂಡ್ ಇರ್ಬೋದು, ಏನೇ ಇಷ್ಟನೇ ಆಗಲ್ಲ ಅಂತ ಕೂಡ ಇಲ್ಲಿ ಹೇಳಿದ್ರು. ನೋಡಿ, ಆ ಪಾನ್ಸ್ ಯಾರು ಕೂಡ ಅಬ್ಸರ್ವ್ ಮಾಡಿರ್ಲಿಲ್ಲ. ಇಲ್ಲಿ ಅಭಿ ಅವ್ರು ಹೇಳ್ದಾಗೆ ಗೊತ್ತಾಯ್ತು, ಆ ಪಾನ್ಸ್ ಎಲ್ಲ ತಗೊಂಡೋಗ್ಬಿಟ್ಟು ಕೊಡೋದಂತೆ, ಮತ್ತೆ ಹೋಗ್ಬಿಟ್ಟು ಅದನ್ನ ಇಸ್ಕೊಳ್ಳೋದಂತೆ, ಯಾಕೆ ಈ ರೀತಿ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಹೌದು, ಅವ್ರಿಗೆ ಒಂದೊಂದ್ ದಿವಸ ಒಂದೊಂದ್ ತರ ಇರ್ತಾರೆ ಧ್ರುವಂತವ್ರು. ಯಾರೋ ಒಬ್ರು ಇಲ್ಲಿ ಹೇಳಿದ್ರಪ್ಪ, ಸೋಮವಾರ ಬಂದ್ರೆ ಒಂಥರ, ಮಂಗಳವಾರ ಬಂದ್ರೆ ಒಂಥರ, ಮತ್ತೆ ಇಲ್ಲಿ ಶನಿವಾರ ಭಾನುವಾರ ಎಪಿಸೋಡಲ್ಲೇ ಒಂಥರ ಇರ್ತಾರೆ ಅಂತ ಅಂದ್ಬಿಟ್ಟು ಅದೇ ರೀತಿ ಅನ್ನಿಸ್ತದೆ. ಒಬ್ಬೊಬ್ಬರ ಹತ್ರ ಒಂದೊಂದು ರೀತಿ ಆಡ್ತಾ ಇರ್ತಾರೆ, ಸ್ವಲ್ಪ ಇಲ್ಲಿ ಚೇಂಜ್ ಆಗ್ತಾ ಇರ್ತಾರೆ ಅಂತ ಕಾಣಿಸುತ್ತೆ. ಎಲ್ರಿಗೂ ಕೂಡ ಹಾಗೆ ಅನ್ಸಿದೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಕ್ಕೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತಂದ್ರೆ 9 ಜನ ಇಲ್ಲಿ ನಾಮಿನೇಷನ್ ಆಗಿದ್ದಾರೆ. ಒಂದು ಧ್ರುವಂತ್ ಅವರು, ಸೂರಜ್ ಅವರು, ರಾಶಿಕಾ ಅವರು, ಮಾಳು ಅವರು, ಸ್ಪಂದನ ಅವರು, ಕಾವ್ಯ ಅವರು, ಅಭಿಷೇಕ್ ಅವರು, ಗಿಲ್ಲಿ ಅವರು, ರಕ್ಷಿತ್ ಅವರು, 9 ಜನ ಇಲ್ಲಿ ನಾಮಿನೇಷನ್ ಆಗಿದ್ದಾರೆ. ಇನ್ನು ಈ ನಾಮಿನೇಷನ್ ಪ್ರಕ್ರಿಯೆ ಎಲ್ಲ ಇಲ್ಲಿ ಮುಗಿಯುತ್ತೆ. ಇದು ಮುಗ್ದಾದ್ಮೇಲೆ ಇಲ್ಲಿ ಗಿಲ್ಲಿಯವರು, ಮಾಳು ಅವರು ಎಲ್ಲರೂ ಕೂಡ ಮಾತಾಡ್ಕೊಂಡು ಕೂತಿರ್ತಾರೆ. ಅವಾಗ ಅಲ್ಲಿ ರಕ್ಷಿತ್ ಅವರು ಕೂಡ ಇಲ್ಲಿ ಇರ್ತಾರೆ. ರಕ್ಷಿತ್ ಅವರು ಒಂದು ಮಾತು ಹೇಳ್ತಾರೆ, ಇದ್ರ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಮತ್ತೆ ಎರಡನೇ ಸತಿನೋ ಮೂರನೇ ಸತಿನೋ ಇಲ್ಲಿ ಮಾತಾಡ್ತಿರೋದು. ಗಿಲ್ಲಿ ಸೆಲ್ಫಿಶ್ ಅಂತ ಹೇಳ್ತಾರೆ. ಬೇರೆ ಯಾರೇ ಸತ್ತೋದ್ರು ಕೂಡ ಅವರಿಗೆ ಚಿಂತೆನೇ ಇಲ್ಲ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಅಂದ್ರೆ ಅವ್ರು ಟೆನ್ಷನ್ನೇ ಮಾಡ್ಕೊಳ್ಳಲ್ಲ, ಬೇರೆ ಯಾರಿಗೆ ಏನಾದ್ರೂ ಆದ್ರೂ ಕೂಡ ಅವ್ರು ಸತ್ತೋದ್ರು ಕೂಡ ಇಲ್ಲಿ ಅವರು ಟೆನ್ಷನ್ ಮಾಡ್ಕೊಳ್ಳಲ್ಲ ಇಲ್ಲಿ ಅಂತ ಹೇಳ್ತಾರೆ. ಸಮಥಿಂಗ್ ವರ್ಡ್ಗಳನ್ನ ಇಲ್ಲಿ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಅವರು ಸೆಲ್ಫಿಶ್ ಆದ್ರೂ ಆಗಿರ್ಲಿ ಏನಾದ್ರೂ ಆಗಿರ್ಲಿ, ಬಟ್ ಸತ್ತೋದ್ರು ಕೂಡ ಇಲ್ಲಿ ಅವ್ರಿಗೆ ಟೆನ್ಷನ್ ಮಾಡ್ಕೊಳ್ಳಲ್ಲ ಅಂತ ಇಲ್ಲಿ ಹೇಳಿದ್ರೆ ಸ್ವಲ್ಪ ಆ ಒಂದು ವರ್ಡ್ ಇಷ್ಟ ಆಗ್ಲಿಲ್ಲ. ರಕ್ಷಿತ್ ಅವರು ಈ ರೀತಿ ಯಾಕೆ ಮಾಡ್ತಾ ಇದಾರೋ, ಯಾಕೆ ಗಿಲ್ಲಿ ಅವ್ರ ಮೇಲೆ ಈ ರೀತಿ ದ್ವೇಷ ಸಾಧಿಸ್ತಾ ಇದಾರೋ, ಅದೊಂದು ಗೇಮಿಂದ ಹೊರಗಡೆ ಇಟ್ಟಿಕ್ಕೆ ಅಂದ್ರೆ ಅವ್ರ ಟೀಮಲ್ಲಿ ಅವ್ರನ್ನ ಸೇರಿಸ್ಕೊಳ್ಳಿಲ್ಲ ಅಂತಂದ್ಬಿಟ್ಟು ಈ ರೀತಿ ಮಾಡ್ತಾ ಇದಾರೆ ಏನೋ ಗೊತ್ತಿಲ್ಲ, ಅದ ಬೇರೆ ಯಾವ್ದಾದ್ರು ಪರ್ಸನಲ್ ರೀಸನ್ ಏನಾದ್ರು ಇಟ್ಕೊಂಡವ್ರ. ಆದ್ರೆ ಈ ರೀತಿಯಾಗಿ ಮಾತಾಡೋದು ಎಷ್ಟು ಸರಿ? ಗಿಲ್ಲಿಯವರು ನಿಜವಾಗ್ಲೂ ಆ ರೀತಿಯಾಗಿ ಇಲ್ಲಿದಾರ. ಸೆಲ್ಫಿಶ್ ಆಟ ಎಲ್ಲರೂ ಕೂಡ ಆಡ್ಲೇಬೇಕು, ಓಕೆ, ಆ ಒಂದು ವರ್ಡ್ ಏನೂ ಕೂಡ ಮಾಡೋಕ್ಕಾಗಲ್ಲ. ಬಟ್ ಯಾರಾದ್ರೂ ಸತ್ತೋದ್ರು ಕೂಡ ಇಲ್ಲಿ ಟೆನ್ಷನ್ ಮಾಡ್ಕೊಳ್ಳಲ್ಲ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಅಂದ್ರೆ ಅವ್ರು ಅವ್ರಿಗೋಸ್ಕರನೇ ಇಲ್ಲಿ ಆಡ್ತಾರೆ, ಬೇರೆಯವ್ರಿಗೆ ಏನಾದ್ರೂ ಕೂಡ ಅವ್ರಿಗೆ ಇಲ್ಲಿ ಚಿಂತೆ ಇಲ್ಲ ಅಂತ ಇಲ್ಲಿ ಮಾತಾಡಿದ್ರು. ವೀಕ್ಷಕರು, ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಖಂಡಿತವಾಗ್ಲೂ ಗಿಲ್ಲಿಯವರು ಆ ರೀತಿಯಾಗಿ ಮಾಡ್ತಾರಾ?
ಸೆಲ್ಫಿಶ್ ಆಟ ಆಡಲೇಬೇಕು, ಬಟ್ ಆದರೆ ಬೇರೆ ಯಾರಿಗೆ ಏನೇ ತೊಂದರೆ ಆದರೂ ಕೂಡ ಇಲ್ಲಪ್ಪ ನನ್ನ ಆಟ ನಾನು ಆಡ್ಕೊಂಡು ಹೋಗ್ತೀನಿ, ಅವ್ರು ಹೆಂಗಾರು ಇಲ್ಲಿ ಸತ್ಕೊಳ್ಳಿ ಅಂತ ಅಂದ್ಬಿಟ್ಟು ಗಿಲ್ಲಿ ಅವ್ರು ಮಾಡ್ತಾರ. ಇದ್ರ ಬಗ್ಗೆ ಏನನ್ಸುತ್ತೆ ರಕ್ಷಿತ್ ಅವ್ರು ಇದನ್ನ ಹೇಳಿ ಸರಿನಾ ತಪ್ಪು ಅನ್ನೋದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ಇದ್ರ ನಡುವೆ ಇಲ್ಲಿ ಧ್ರುವಂತ್ ಅವರು ಅಶ್ವಿನಿ ಅವ್ರ ಹತ್ರ ಇಲ್ಲಿ ಮಾತಾಡ್ತಾ ಇರ್ತಾರೆ. ಅಂದ್ರೆ ಈ ನಾಮಿನೇಷನ್ ಪ್ರಕ್ರಿಯೆ ಮುಗಿದ್ಮೇಲೆ ಒಬ್ಬೊಬ್ರು ಒಂದೊಂದ್ ಕಡೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಆ ಒಂದು ರೂಮಲ್ಲಿ ಈಗ ಅಶ್ವಿನಿ ಅವರು ಮತ್ತೆ ಧ್ರುವಂತ್ ಅವರು ಇಬ್ಬರೇ ಇರೋದು. ಅದಕ್ಕೆ ಇಲ್ಲಿ ಅಶ್ವಿನಿ ಅವ್ರ ಹತ್ರ ಹೇಳ್ತಾ ಇರ್ತಾರೆ, ನಾನಿಲ್ಲಿ ಹೇಗೆ ಉಳ್ಕೊಂತಿದ್ದೀನಿ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ನನಗೇ ಗೊತ್ತಿಲ್ಲ ಅಂತ ಇಲ್ಲಿ ಧ್ರುವಂತ್ ಅವರು ಹೇಳ್ತಾರೆ. ನೋಡಿ, ಅವ್ರಿಗೆ ಅವ್ರ ಆಟದ ಬಗ್ಗೆ ಚೆನ್ನಾಗಿ ಗೊತ್ತು, ನಾನೇನೂ ಕೂಡ ಬಿಗ್ ಬಾಸ್ ಮನೇಲಿ ದಬ್ಬಾಕಿಲ್ಲ, ಆದ್ರೂ ಕೂಡ ಹೆಂಗಪ್ಪ ಉಳ್ಕೊಂತಿದ್ದೀನಿ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಕೂಡ ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಇದ್ರ ಬಗ್ಗೆ ಕ್ವಶನ್ ಕೇಳಬೇಕು, ನೀವಿಲ್ಲಿ ಹೇಗೆ ಉಳ್ಕೊಂತಿದ್ದೀರ ಅಂತ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಈಗಲೇ ಇಮಿಡಿಯೇಟ್ ಆಗಿ ಈಚೆ ಬಂದುಬಿಡಿ ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ಒಂದೊಂದ್ಸತಿ ಒಂದೊಂದ್ ಥರ ಮಾತಾಡ್ತಾ ಇರ್ತಾರೆ, ಇಲ್ಲ ನಾನು ಬಿಗ್ ಬಾಸ್ ಮನೇಲಿ ಉಳ್ಕೋಬೇಕು, ನಾನು ತುಂಬಾನೇ ಕಷ್ಟಪಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಈ ಹಿಂದೆ ವೀಕ್ಗಳಲ್ಲಿ ಇಲ್ಲಿ ಹೇಳಿದ್ರು. ಇವಾಗ ನೋಡಿದ್ರೆ ನಾನು ಎರಡನೇ ವೀಕಲ್ಲೇ ಹೋಗ್ಬೇಕಿತ್ತು, ಇನ್ನೂ ಕೂಡ ಇದ್ದೀನಿ ಅಂತಂದ್ರೆ ನನಗೆ ಇಲ್ಲಿ ಆಶ್ಚರ್ಯ ಆಗುತ್ತೆ. ಹಾಗೆ ನೋಡೋದಾದ್ರೆ ಚಂದ್ರಪ್ರಭಾ ಅವ್ರು ಇರಬೇಕಿತ್ತು, ಜಾನ್ವಿ ಅವ್ರು ಇರಬೇಕಿತ್ತು ಅಂತ ಹೇಳ್ತಾರೆ. ಅಂದ್ರೆ ಅವರೆಲ್ಲ ಕೂಡ ಆಟ ಚೆನ್ನಾಗಿ ಆಡಿದ್ದಾರೆ, ಇವ್ರ ಮೇಲೆ ಇವ್ರಿಗೆ ಫಸ್ಟ್ ಆಫ್ ಆಲ್ ನಂಬಿಕೆ ಇಲ್ಲ. ಎಲ್ಲರೂ ಕೂಡ ಹಾಗೆ ಅನ್ಕೊಂಡಿದ್ರು ಜಾನ್ವಿ ಅವ್ರು ಇರ್ತಾರೆ, ಧ್ರುವಂತ್ ಅವ್ರು ಹೋಗ್ತಾರೆ ಅಂತ ಅಂದ್ಬಿಟ್ಟು. ಕೊನೆಗೂ ಕೂಡ ಇವ್ರ ಬಾಯಲ್ಲೇ ಇಲ್ಲಿ ಬಂತು, ಜಾನ್ವಿ ಅವ್ರು ಇರಬೇಕಿತ್ತು, ಚಂದ್ರಪ್ರಭಾ ಅವ್ರು ಇರಬೇಕಿತ್ತು, ನಾನು ಆಲ್ರೆಡಿ ಹೋಗ್ಬೇಕಿತ್ತು, ಮತ್ತೆ ಮಾಡುವವರು ಕೂಡ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ಬೇಕಿತ್ತು ಅಂತ ಇಲ್ಲಿ ಹೇಳಿದ್ರು. ಅವ್ರ ಬಗ್ಗೆ ಮೇನ್ ಆಗಿ ಅವ್ರಿಗೆ ಇಲ್ಲಿ ಕಾನ್ಫಿಡೆಂಟ್ ಇಲ್ಲ, ಯಾವ ರೀತಿ ಆಟ ಆಡ್ತಾರೋ ಏನೋ ಗೊತ್ತಿಲ್ಲ. ಈ ವಾರ ಇಲ್ಲಿ ನಾಮಿನೇಟ್ ಆಗಿದ್ದಾರೆ, ಅವರೇ ಹೊರಗೆ ಹೋಗ್ಬೋದೇನೋ. ಇಷ್ಟೆಲ್ಲ ಮಾತಾಡಿದ್ದಾರೆ ಅಂತಂದ್ರೆ ಯಾರು ಉಳಿಸ್ಕೊಳಕ್ ಇಷ್ಟಪಡ್ತಾರೆ ಹೇಳಿ. ಸದ್ಯಕ್ಕೆ ಈ ವಾರ ನಾಮಿನೇಷನ್ ಅಂತೂ ಇಲ್ಲಿ ಆಗಿದ್ದಾರೆ. ಈ ರೀತಿ ಎಲ್ಲ ಮಾತಾಡಿದ್ದಾರೆ ಅಂತಂದ್ರೆ ಇವರೇ ಬಹುಶಃ ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದ್ರೂ ಕೂಡ ಇಲ್ಲಿ ಆಗ್ಬಹುದು. ಇನ್ನು ಇನ್ನೊಂದ್ ಕಡೆ ಇಲ್ಲಿ ರಾಶಿಕಾ ಅವರು ಮತ್ತೆ ಇಲ್ಲಿ ಸೂರಜ್ ಅವರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಗಿಲ್ಲಿ ಅವ್ರ ಬಗ್ಗೆನೇ. ಎಲ್ರಿಗೂ ಕೂಡ ಮ್ಯಾಟ್ರು ಬೇಕು, ಆ ಮ್ಯಾಟ್ರು ಗಿಲ್ಲಿ ಅವ್ರದೇ ಆಗಿರ್ಬೇಕು. ಇಷ್ಟು ದಿವಸ ಸೂರಜ್ ಅವರು ಅವರ ಒಂದು ಪರ್ಸನಲ್ ವಿಚಾರಗಳನ್ನ ಮಾತಾಡ್ಕೊಂತಿದ್ರು. ಆದ್ರೆ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ಏನ್ ಮುಗಿಯುತ್ತೆ, ಇದಾಗಿದ ತಕ್ಷಣ ಅವ್ರ ಮನಸ್ಸಲ್ಲೂ ಕೂಡ ಇಲ್ಲಿ ಗಿಲ್ಲಿಯವರು ಕೆಟ್ಟೋರು ಅನ್ನೋ ಭಾವನೆ ಉಟ್ಕೊಂಡಿದೆ. ಆದ್ರೆ ನೋಡಿ ಅವ್ರು ಏನ್ ಹೇಳ್ತಾರೆ ರಾಶಿಕಾ ಅವ್ರ ಹತ್ರ ಅಂತಂದ್ರೆ, ಇಂಡೈರೆಕ್ಟ್ ಆಗಿ ಎಲ್ರಿಗೂ ಕೂಡ ಬಟ್ಟೆ ಸುತ್ಕೊಂಡು ಹೊಡಿತಾವನೆ, ಇಲ್ಲಿ ಗಿಲ್ಲಿ ಬಹಳ ಸೇಫ್ ಆಗಿ ಗೇಮ್ ಆಡ್ತಾವನೆ ಅಂತ ಇಲ್ಲಿ ಹೇಳ್ತಾರೆ. ಅಂದ್ರೆ ರಘು ಅವ್ರು ಇರ್ಬೋದು, ರಕ್ಷಿತ್ ಅವ್ರು ಇರ್ಬೋದು, ಈಗ ಸ್ವಲ್ಪ ಗಿಲ್ಲಿ ಅವ್ರ ಮೇಲೆ ಏನೊಂದು ಒಪಿನಿಯನ್ ಇತ್ತು, ಆ ಒಂದು ಒಪಿನಿಯನ್ ಚೇಂಜ್ ಆಗಿದೆ. ಅದಕ್ಕೋಸ್ಕರ ರಘು ಅವರು ಕೂಡ ಇಲ್ಲಿ ಬಂದು ಮಾತಾಡಿಸ್ತಾ ಇರ್ತಾರೆ ರಾಶಿಕಾ ಅವರು ಮತ್ತೆ ಇಲ್ಲಿ ಸೂರಜ್ ಅವ್ರನ್ನ. ಇಲ್ಲಿ ಎಲ್ರಿಗೂ ಕೂಡ ನಿಮ್ಮ ಬಗ್ಗೆ ಏನೊಂದು ಒಪಿನಿಯನ್ ಇದೆ, ನಿಮಗದು ಓಕೆ ಅಂತಂದ್ರೆ ಇಬ್ರು ಕೂಡ ಮಾತಾಡ್ಬೋದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬೇಕಾದ್ರೆ ಇಲ್ಲಿ ರಘು ಅವರು ಹೋದ್ಮೇಲೆ ಇಲ್ಲಿ ರಾಶಿಕಾ ಅವರು ಮತ್ತೆ ಸೂರಜ್ ಅವರು ಮಾತಾಡೋದು. ಸೂರಜ್ ಅವರೇ ಇದನ್ನ ಹೇಳೋದು, ಬಟ್ಟೆ ಸುತ್ಕೊಂಡು ಹೊಡಿತಾ ಇದ್ದಾನೆ, ಯಾರಿಗೂ ಕೂಡ ಗೊತ್ತಾಗ್ತಲ್ಲ ಅಂತ ಅಂದ್ಬಿಟ್ಟು. ರಕ್ಷಿತ್ ಅವ್ರು ಅಷ್ಟೆಲ್ಲ ಬೈದ್ರು, ಚೀತು ಅಂದ್ರು ಕೂಡ, ಮತ್ತೆ ರಘು ಅವ್ರ ಹತ್ರನೂ ಕೂಡ ಅಷ್ಟೊಂದು ಜಗಳ ಆದ್ರೂ ಕೂಡ ಇಲ್ಲಿ ಬೇಕು ಅಂತ ಅಂದ್ಬಿಟ್ಟು ಬಾ ಗೆಳೆಯ ಅಂತ ಅಂದ್ಬಿಟ್ಟು ಮಾತಾಡಿಸ್ತಾರೆ, ಹೆಗಲ ಮೇಲೆ ಕೈ ಹಾಕೊಂಡು ಬಹಳ ಸೇಫ್ ಆಗಿ ಗೇಮ್ ಆಡ್ತಾವನೆ ಅಂತ ಇಲ್ಲಿ ಸೂರಜ್ ಅವರು ರಾಶಿಕಾ ಅವ್ರಿಗೆ ಹೇಳ್ತಾರೆ. ಹೌದು ಅಂತ ಕೂಡ ಇದಕ್ಕೆ ರಾಶಿಕಾ ಅವರು ಕೂಡ ಇಲ್ಲಿ ಹೇಳ್ತಾರೆ. ಅಂದ್ರೆ ಎಷ್ಟೇ ಅವ್ರು ಜಗಳ ಆಡಿದ್ರು ಕೂಡ ಏನೂ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಮತ್ತೆ ಹೋಗಿ ಗಿಲ್ಲಿ ಅವರೇ ಮಾತಾಡಿಸ್ತಾರೆ. ಮತ್ತೆ ಇಲ್ಲಿ ಅವ್ರು ಮಾತಾಡಿದ್ರು ಕೂಡ ಇವರೇ ಆರಾಮಾಗಿ ಮಾತಾಡ್ಕೊಂಡು ಇರ್ತಾರೆ. ಹೇಗಪ್ಪ ಸಾಧ್ಯ ಅಂತ ಕೂಡ ಇಲ್ಲಿ ಮಾತಾಡಿದ್ರು. ಅಂದ್ರೆ ಒಂದು ಸತಿ ಲೈಫಲ್ಲಿ ಯಾರನ್ನ ಹತ್ರ ನಾವು ಜಗಳ ಆಡ್ಕೊಂಡ್ರೆ, ಸಿಂಪಲ್ ಆಗಿ ನಾನು ಹೇಳ್ತಾ ಇರೋದು, ಜಗಳ ಆಡ್ಕೊಂಡ್ರೆ ಸಾಯೋವರೆಗೂ ಅವ್ರ ಹತ್ರ ಮಾತೇ ಆಡಬಾರ್ದು ಅನ್ನೋ ರೀತಿಲಿ ಇಲ್ಲಿ ಸೂರಜ್ ಅವ್ರು ಹೇಳ್ತವ್ರೆ. ಇದಕ್ಕೂ ಹಿಂದೆ ಇಲ್ಲಿ I love you ಅಂತ ಇವ್ರು ಹೇಳಿರ್ತಾರೆ. ಅದಾಗಿದ ತಕ್ಷಣ ಕಿಚ್ಚ ಸುದೀಪ್ ಸರ್ ಇಲ್ಲಿ ಲವ್ ಮಾಡಕ್ ಬಂದಿರಬಾರ್ದು, ಇದೆಲ್ಲ ಈಚೆ ಇಟ್ಕೊಳ್ಳಿ, ಮದ್ವೆಗಿದ್ವಿ ಅನ್ನೋದೆಲ್ಲ ಈಚೆ ಇರಲಿ ಅಂತ ಇಲ್ಲಿ ಹೇಳ್ತಾರೆ. ಅಂದ್ರೆ ಪ್ರಪೋಸ್ ಮಾಡ್ದಿದ್ದು ದಿವಸನೇ ಕಿಚ್ಚನ ಪಂಚಾಯಿತಿ ಆದಾಗ ಇದೊಂದು ವಿಟಿ ತೋರಿಸ್ಲಾ ಅಂತ ಇಲ್ಲಿ ಕೇಳ್ತಾರೆ. ಪ್ರಪೋಸ್ ಮಾಡಿದೆಲ್ಲ ಇಲ್ಲಿ ಗೊತ್ತಾಗುತ್ತೆ. ಆವಾಗ ಹೇಳಿದ ತಕ್ಷಣ ನಾನು ನಿನ್ ಜೊತೆ ಮಾತಾಡಲ್ಲ ಅಂತ ಹೇಳಿರ್ತಾರೆ. ಇವರಿಬ್ರು ಕೂಡ ಮಾತಾಡೋದು ಬಿಟ್ಟಿರ್ತಾರೆ ತಾನೆ. ಆ ನಂತರನೇ ಇಬ್ರು ಕೂಡ ಮತ್ತೆ ಮಾತಾಡ್ತಾರೆ ತಾನೆ. ಇವ್ರಿಗೊಂದ್ ನ್ಯಾಯ, ಬೇರೆಯವ್ರಿಗೊಂದ್ ನ್ಯಾಯ ಅಂತ ನೋಡಿ. ಗಿಲ್ಲಿಯವ್ರಿಗೆ ಯಾರಾದ್ರೂ ಏನಾರ ಬೈದು ಬಿಟ್ರೆ ಗಿಲ್ಲಿಯವ್ರ ಅವ್ರ ಹತ್ರ ಮಾತಾಡೋದೇ ಬಿಟ್ಬಿಡ್ಬೇಕಂತೆ ಕೊನೆವರೆಗೂ. ಇಲ್ಲ ಅಂತಂದ್ರೆ ಇವ್ರು ಸೇಫ್ ಆಗಿ ಗೇಮ್ ಆಡ್ತಾರೆ ಅಂತ ಹೇಳ್ತಾರಂತೆ. ಸೂರಜ್ ಅವ್ರು ಹಂಗಂದ್ರೆ ಏನು, ರಾಶಿಕ್ ಅವ್ರ ಹತ್ರ ಸೇಫ್ ಆಗಿ ಗೇಮ್ ಆಡ್ತಾ ಇದ್ದಾರಾ? ಅವ್ರಿಗೆ ಗೊತ್ತಾಗಬೇಕು ಅವ್ರು ಏನೇನು ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಈ ವಿಚಾರದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ವೀಕ್ಷಕರೇ? ನಿಜವಾಗ್ಲೂ ಗಿಲ್ಲಿಯವರು ಇಲ್ಲಿ ಸೇಫ್ ಆಗಿ ಗೇಮ್ ಆಡ್ತಾ ಇದ್ದಾರಾ? ಇಲ್ಲಿ ಅವ್ರಿಗೆ ಯಾರೇ ಬೈದ್ರು ಕೂಡ ನಾಚಿಕೆ ಇಲ್ಲದೆ ಹೋಗ್ಬಿಟ್ಟು ಮತ್ತೆ ಮತ್ತೆ ಅವ್ರನ್ನ ಮಾತಾಡಿಸ್ತಾ ಇದ್ದಾರಾ? ಈ ಒಂದು ವಿಚಾರದ ಬಗ್ಗೆ ಏನ್ ಅನ್ಸುತ್ತೆ? ಇದನ್ನ ನಾನು ಹೇಳಿದಲ್ಲ, ಇದನ್ನ ಹೇಳಿದ್ದು ಸೂರಜ್ ಅವರು. ಏನೇ ಬೈದ್ರು ಕೂಡ ಹೋಗ್ಬಿಟ್ಟು ಸೇಫ್ ಆಗಿ ಗೇಮ್ ಆಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿಯವರು ಅವ್ರನ್ನ ಮಾತಾಡಿಸ್ತಾರೆ. ರಕ್ಷಿತ್ ಅವ್ರನ್ನ ಇರ್ಬೋದು, ಮತ್ತೆ ಇಲ್ಲಿ ರಘು ಅವ್ರನ್ನ ಇರ್ಬೋದು, ಮತ್ತೆ ಕಾವ್ಯ ಅವ್ರನ್ನ ಇರ್ಬೋದು. ಕಾವ್ಯ ಅವ್ರು ಮಾತಾಡಬೇಡ ಅಂದ್ರೂ ಕೂಡ ಇಲ್ಲಿ ಗಿಲ್ಲಿಯವರು ಹೋಗಿ ಮಾತಾಡ್ತಾರೆ ಅನ್ನೋದಿರ್ಬೋದು. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಇದೆಲ್ಲ ಆಗಿದ ತಕ್ಷಣ ಒಂದು ಗೇಮ್ ಕೂಡ ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಜೋಡಿ ಟಾಸ್ಕ್ ಅಂತಂದ್ಬಿಟ್ಟು. ಈಗ ಜೋಡಿ ಕ್ಯಾಪ್ಟನ್ ಕೂಡ ಇಲ್ಲಿ ಆಗ್ತಾರೆ ಬಿಗ್ ಬಾಸ್ ಮನೇಲಿ. ನೋಡೋಣ ಯಾರು ಜೋಡಿ ಕ್ಯಾಪ್ಟನ್ ಆಗ್ತಾರೆ ಅಂತಂದ್ಬಿಟ್ಟು. ಇಲ್ಲಿ ಯಾರ್ಯಾರು ಯಾರ್ಯಾರಿಗೆ ಜೋಡಿ ಆಗಿದ್ದಾರೆ ಅಂತಂದ್ರೆ, ಮಾಳು ಅವ್ರು ಬಂದ್ಬಿಟ್ಟು ರಕ್ಷಿತ್ ಅವ್ರ ಜೋಡಿ. ಅಂದ್ರೆ ಒಬ್ಬೊಬ್ರು ಒಬ್ಬೊಬ್ರನ್ನ ಪಿಕ್ ಮಾಡ್ಬೇಕಾಗಿರುತ್ತೆ. ಬೇಕು ಬೇಡ ಅನ್ನೋ ಬೋರ್ಡ್ಗಳು ಇಲ್ಲಿ ಹುಡುಗಿರಿಗೆ ಕೊಟ್ಟಿರ್ತಾರೆ, ಮತ್ತೆ ಹುಡುಗರು ಬಂದ್ಬಿಟ್ಟು ಮಾತಾಡ್ತಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದಾಗ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ರಾಶಿಕ್ ಅವರು ಎಲ್ಲರೂ ಕೂಡ ಬೇಡ ಅಂತಾರೆ, ಸೂರಜ್ ಅವ್ರು ಮಾತ್ರ ಬಂದಾಗ ಮಾತ್ರನೇ ಇಲ್ಲಿ ಬೇಕು ಅನ್ನೋ ಒಂದು ಬೋರ್ಡ್ನ ಹಿಡಿತಾರೆ. ಇಲ್ಲಿ ಮೇನ್ ಆಗಿ ಬೇಕಾಗಿದ್ದೆ ಸೂರಜ್ ಅವರು ಅವ್ರಿಗೆ. ಆದ್ರೆ ಕಾವ್ಯ ಅವ್ರ ಮೇಲೆ ಇಲ್ಲಿ ಹಾಕ್ಬಿಟ್ಟು ಹೇಳ್ತಾರೆ, ಇಲ್ಲ ಕಾವ್ಯ ಅವ್ರಿಗೆ ಯಾವಾಗ್ಲೂ ಕೂಡ ಗಿಲ್ಲಿನೇ ಬೇಕು, ಗಿಲ್ಲಿಯಿಂದನೇ ತಿರುಗ್ತಾ ಇರ್ತಾರೆ ಅಂತ ಬಿಟ್ಟು. ಇವಾಗ ಇಲ್ಲಿ ಯಾರು ಯಾರ ಹಿಂದೆ ಬಿದ್ದಿದ್ದಾರೆ, ಯಾರ ಹಿಂದೆ ಅಲಿತಾ ಇದ್ದಾರೆ ಅಂತ ಬಿಟ್ಟು ನೀಟಾಗಿ ಗೊತ್ತಾಗಿದೆ ಅಂತ ಬಿಟ್ಟು ಸಮಥಿಂಗ್ ವರ್ಡ್ಸ್ ಅಲ್ಲಿ ಇಲ್ಲಿ ಕಾವ್ಯ ಅವ್ರು ಕೂಡ ಇಲ್ಲಿ ಹೇಳಿದ್ರು. ಕಾವ್ಯ ಅವರಾದ್ರೂ ಕೂಡ ಇಲ್ಲಿ ರಜತ್ ಅವ್ರು ಬಂದಾಗ, ರಘು ಅವ್ರು ಬಂದಾಗ ಇಲ್ಲಿ ಬೋರ್ಡ್ನ ಹೇಳಿದ್ರು, ಹೌದು ನಾನು ಇಲ್ಲಿ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ 100% ಹಾಕಿದ್ದೀನಿ, ಆದ್ರೂ ಕೂಡ ಇಲ್ಲಿ ಗೆಲ್ಲಕ್ಕಾಗಿಲ್ಲ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ರಾಶಿಕಾ ಅವರು ಯಾರು ಬಂದ್ರು ಕೂಡ ಒಪ್ಕೊಳ್ಳಿಲ್ಲ. ಆದ್ರೆ ಸೂರಜ್ ಅವ್ರು ಬಂದಾಗ ಮಾತ್ರನೇ ಬೇಕು ಅನ್ನೋ ಒಂದು ಬೋರ್ಡ್ನ ಹಿಡಿದ್ಬಿಟ್ಟು ಅವ್ರನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರು. ಒಟ್ನಲ್ಲಿ ಅವ್ರಿಗೆ ಬೇಕಾಗಿದ್ದು ಕೂಡ ಅದೇ. ಆದ್ರೆ ಕಾವ್ಯ ಅವ್ರ ಮೇಲೆ ಈ ರೀತಿ ಯಾಕೆ ಹೇಳ್ಬೇಕು? ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ ಅಂತ ಅನ್ಕೊಂತೀನಿ, ಯಾರು ಯಾರಿಗೋಸ್ಕರ ಇಲ್ಲಿ ಯಾವಾಗ್ಲೂ ಕೂಡ ಹಿಂದೆ ಓಡಾಡ್ತಾರೆ ಅಂದ್ಬಿಟ್ಟು. ಈಗ ನೋಡಿ, ಫಸ್ಟ್ ಇಲ್ಲಿ ಯಾರ್ಯಾರು ಯಾರ್ಯಾರು ಜೋಡಿ ಆದ್ರು ಅಂತಂದ್ರೆ, ಇಲ್ಲಿ ರಕ್ಷಿತಾ ಅವರು ಮಾಳು ಅವರು ಒಂದು ಜೋಡಿ ಆದ್ರು, ಅಭಿ ಅವರು ಸ್ಪಂದನ ಅವರು ಇಲ್ಲಿ ಒಂದು ಜೋಡಿ ಆದ್ರು, ರಜತ್ ಅವರು ಚೈತ್ರ ಅವರು ಒಂದು ಜೋಡಿ ಆದ್ರು, ರಘು ಅವರು ಅಶ್ವಿನಿ ಅವರು ಒಂದು ಜೋಡಿ ಆದ್ರು, ಕಾವ್ಯ ಅವರು ಮತ್ತಿಲ್ಲಿ ಗಿಲ್ಲಿ ಅವರು ಒಂದು ಜೋಡಿ ಆದ್ರು. ಒಟ್ಟಿನಲ್ಲಿ ಈಗ ಜೋಡಿಗಳೆಲ್ಲರೂ ಕೂಡ ಆಗಿದ್ದಾರೆ. ಒಂದು ಟಾಸ್ಕ್ ಕೂಡ ಇಲ್ಲಿ ನಡೆದಿದೆ. ಇದ್ರದ್ದು ಅಪ್ಡೇಟ್ ಕೂಡ ಇಲ್ಲಿ ನಾನು ಕೊಟ್ಟಿದ್ದೀನಿ. ಟೋಟಲ್ ಆಗಿ 3 ಸುತ್ತಿತ್ತು, 3 ಸುತ್ತಲ್ಲಿ 2 ರೌಂಡ್ಗಳು ಮುಗ್ದಿತ್ತು ನಾನು ನೋಡಿದಾಗ. ಸದ್ಯ ಈ ಒಂದು ಗೇಮ್ನ ಇಲ್ಲಿ ಕಾವ್ಯ ಅವರು ಗಿಲ್ಲಿ ಅವರು ಗೆದ್ದಿಲ್ಲ ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಅನೌನ್ಸ್ಮೆಂಟ್ ಆದಾಗ ಮಾಳು ಅವರು ರಕ್ಷಿತಾ ಅವ್ರ ಮುಗ್ದಲ್ಲಿ ಇಬ್ರು ಮುಗ್ದಲ್ಲೂ ಕೂಡ ಸಿಕ್ಕಾಪಟ್ಟೆ ಖುಷಿ ಇತ್ತು. ಮೋಸ್ಟ್ಲಿ ಈ ಒಂದು ಗೇಮ್ನ ಅವರೇ ಗೆದ್ದಿದ್ದಾರೆ ಅಂತ ಕಾಣಿಸುತ್ತೆ. ಈ ಒಂದು ಜೋಡಿ ಟಾಸ್ಕ್, ಕಾಲ್ಗೆ ಹಗ್ಗ ಕಟ್ಕೊಂಡು ಓಡಾಡೋದು, ಬಾಲ್ನ ಎತ್ಕೊಂಡ್ಬಂದ್ಬಿಟ್ಟು ಇಬ್ರು ಕೂಡ ಆ ಒಂದು ಬುಟ್ಟಿ ಇಟ್ಟಿರ್ತಾರೆ, ಆ ಬುಟ್ಟಿಗೆ ಹಾಕೋದಿರ್ಬೋದು. ಇಲ್ಲಿ ಎಲ್ಲರೂ ಕೂಡ ಇವರು ಕಾವ್ಯ ಅವರು ಮತ್ತಿಲ್ಲಿ ಗಿಲ್ಲಿ ಅವರು 3 ಬಾಲ್ಗಳನ್ನ ಹಾಕಿರ್ತಾರೆ. ಮತ್ತೆ ಮಾಳು ಅವರು ಮತ್ತಿಲ್ಲಿ ರಕ್ಷಿತಾ ಅವರು 3 ಬಾಲ್ಗಳನ್ನ ಇಲ್ಲಿ ಹಾಕಿರ್ತಾರೆ. ಒಟ್ಟಿನಲ್ಲಿ ಇಬ್ರು ಕೂಡ ಪೈಪೋಟಿ ಇತ್ತು, ಬೇರೆ ಯಾರು ಕೂಡ ಅಷ್ಟೊಂದು ಬೌಲ್ ಹಾಕಿರ್ಲಿಲ್ಲ. ನೋಡೋಣ ಇನ್ನು ಯಾರು ಈ ಒಂದು ಗೇಮ್ನ ಗೆದ್ದಿದ್ದಾರೆ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಆಗಿ ಗೊತ್ತಿಲ್ಲ ನನಗೆ, ಮುಂದಿನ ವಿಡಿಯೋದಲ್ಲಿ ಗೊತ್ತಾರ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಸದ್ಯ ಇವತ್ತಿನ ಎಪಿಸೋಡ್ ನೋಡಿ ನಿಮಗೆ ಏನನ್ನಿಸ್ತು, ಮತ್ತೆ ಈ ಒಂದು ಚಟುವಟಿಕೆ ಮಾಡಿದ್ರಲ್ಲ, ಯಾರ್ಯಾರು ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರಲ್ಲ, ಅದರಲ್ಲಿ ರಾಶಿಕ್ ಅವ್ರು ಮಾಡಿದ್ದು ಸರಿ ಇತ್ತ? ಎಲ್ಲಾರನ್ನೂ ಕೂಡ ಬೇಡ ಅನ್ನೋದು, ಮತ್ತೆ ಇಲ್ಲಿ ಸೂರಜ್ ಅವ್ರು ಒಬ್ಬರನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋದು, ಅದರಲ್ಲೂ ಕೂಡ ಧ್ರುವಂತ್ ಅವ್ರನ್ನ ಯಾರೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳೇ ಇಲ್ಲ. ಚೈತ್ರ ಅವ್ರು ಇರ್ಬೋದು, ಮತ್ತೆ ಇಲ್ಲಿ ಸ್ಪಂದನ ಅವ್ರು ಇರ್ಬೋದು, ಯಾರು ಕೂಡ ಅಶ್ವಿನಿ ಅವರು ಕೂಡ ಬೋರ್ಡ್ ಎತ್ತಲಿಲ್ಲ. ಯಾಕಂದ್ರೆ ಬೇಡ ಅಂತ ಇಲ್ಲಿ ಹೇಳಿದ್ರು. ಇವಾಗ ಗೊತ್ತಾಗಿರುತ್ತೆ ಧ್ರುವಂತ್ ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಯಾರು ಕೂಡ ಅವ್ರ ಜೊತೆ ಆಡಬೇಕು ಅಂತ ಅಂದ್ಬಿಟ್ಟು ಇಷ್ಟನೇ ಪಡಲಿಲ್ಲ. ಯಾಕಂದ್ರೆ ಅವರೊಂದು ನಡ್ಕೊಳ್ಳೋ ರೀತಿಯಿಂದಲೇ ಎಲ್ಲರಿಗೂ ಕೂಡ ಬೇಜಾರಾಗಿರೋದೆ ಅಂತ ನೀಟಾಗಿ ಗೊತ್ತಾಗುತ್ತೆ. ಸದ್ಯ ಯಾವ ಒಂದು ಜೋಡಿನ ನೀವು ಇಷ್ಟಪಡ್ತೀರಾ, ಈ ಒಂದು ಟಾಸ್ಕಲ್ಲಿ ಈ ವಾರ ಯಾರು ಕ್ಯಾಪ್ಟನ್ ಆಗ್ಬೋದು, ನಿಮ್ಮ ಸಪೋರ್ಟ್ ಯಾರಿಗಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.